ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ ವಿಚಾರಕ್ಕೆ ಸಂಬಂಧಿಸಿ ಮಾಜಿ ಶಾಸಕ ಸಂಜೀವ ಮಠಂದೂರು ಕಾರ್ಯಕರ್ತರ ಮುಂದೆ ಕಣ್ಣೀರಿಟ್ಟಿದ್ದಾರೆ. ಈ ಘಟನೆ ಪುತ್ತೂರಿನ bjp ಕಚೇರಿಯಲ್ಲಿ ನಡೆದಿದೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈಗೆ ಮಾತ್ರ ಪಕ್ಷ bjp ಯ ಬಗ್ಗೆ ಒಲವಿದೆ ಎನ್ನುವ ಹೇಳಿಕೆ ನೀಡಿದ್ದ ಮಠಂದೂರು ಹೇಳಿಕೆಯನ್ನ ಖಂಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಶಾಸಕರ ಆಪ್ತನಿಂದ ಮಠಂದೂರು ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಮಾಡಲಾಗಿತ್ತು. ಈ ಪೋಸ್ಟ್ ವಿಚಾರವನ್ನ ಕಾರ್ಯಕರ್ತರ ಮುಂದೆ ಹೇಳಿಕೊಂಡ ಮಾಜಿ ಶಾಸಕರು ಕಣ್ಣೀರಿಟ್ಟಿದ್ದಾರೆ. ತಾನು ಪಕ್ಷಕ್ಕೆ ಎಂದೂ ದ್ರೋಹ ಬಗೆದಿಲ್ಲ, ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ, ಆದರೆ ನನ್ನ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳಿಕೊಂಡು ಕೆಲವರು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಇದನ್ನ ಎಷ್ಟು ಮಾತ್ರಕ್ಕೂ ನಾನು ಸಹಿಸಲ್ಲ ಎಂದು ಹೇಳಿದ್ದಾರೆ.
ಒಬ್ಬ ಮಾಜಿ ಶಾಸಕ ನಿಮ್ಮ ಜೊತೆ ಕೆಲಸ ಮಾಡಿದವನ ಜೊತೆ ನೀವಿದ್ದೇವೆ, ನಾವಿದ್ದೇವೆ ಅಂತ ಹೇಳುವಂಥ ಒಂದು ಸಂದೇಶ ಕೊಟ್ಟದ್ದಕ್ಕೆ ನನ್ನ ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸ್ತೇನೆ.
ಹಲೋ.
ನಾನೊಬ್ಬ ಕಾರ್ಯಕರ್ತನಾಗಿ ಬೆಳೆದವ. ಪಕ್ಷಕ್ಕೆ ಯಾವ
ನೀರು ಹಾಕಬಾರ್ದು ಸಂಭ್ರಮ, ನೀರು ಹಾಕಬಾರ್ದು.
ಪಕ್ಷಕ್ಕೆ ಯಾವಾಗಲೂ ಅನ್ಯಾಯ ಆದಾಗ ಖಂಡಿತ ಎದ್ದು ನಿಂತು ಅದನ್ನು ಹೋರಾಟ ಮಾಡಿದವ. ಇಷ್ಟು ದಿನ ಯಾವುದೇ ಒಂದು ಕಾರ್ಯಕರ್ತನಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಪಕ್ಷಕ್ಕೋಸ್ಕರ ಬಹುಶಃ ಮೂವತ್ತು ವರ್ಷದಿಂದ ದುಡಿದಿದ್ದೇನೆ. ಯಾವತ್ತೂ ಸೀಟಿಗಾಗಿ ನಾನು ಹೋರಾಟ ಮಾಡಲಿಲ್ಲ. ಪಕ್ಷ ಯಾವ ಜವಾಬ್ದಾರಿ ಕೊಟ್ಟಿದ್ದ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವಂಥ ಕೆಲಸವನ್ನು ದಿನದ ಇಪ್ಪತ್ನಾಲ್ಕು ಗಂಟೆ ಮಾಡಿದೆ. ಇವತ್ತು ಬಹುಶಃ ನಾನು ಪಕ್ಷಕ್ಕಾಗಿ ಪಕ್ಷದ ಕಾರ್ಯಕರ್ತರು ಮತ್ತೊಮ್ಮೆ ಎದ್ದು ನಿಲ್ಲಬೇಕು, ಮತ್ತೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಪಕ್ಷ ಮತ್ತೆ ಗೆಲ್ಲಬೇಕೆನ್ನುವಂಥ ನೆಲೆಯಿಂದ ಇವತ್ತು ಸರ್ಕಾರದ ವೈಫಲ್ಯವನ್ನು ಸಾರ್ವಜನಿಕವಾಗಿ ಒಂದು ಹೇಳಬೇಕಿದ್ರೆ ಬಹುಶಃ ಒಬ್ಬ ಶಾಸಕನ ಕುಮ್ಮಕ್ಕಿನಿಂದ ಅವನ ಬೆಂಬಲಿಗರು ಈ ರೀತಿ ಮಾಡ್ತಾರಂತಾದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಂದ ಕೆಲಸ ಮಾಡ್ಲಿಕ್ಕಿದೆಯಾ? ಪಾರ್ಟಿಯನ್ನು ನಾವು ಹೇಗೆ ಮತ್ತೆ ಜಯದತ್ತ ಕೊಂಡೋಗ್ಬೇಕು? ಒಬ್ಬ ಕಾರ್ಯಕರ್ತನ ಮನೆ ಮುಂದೆ ಚೆಂಡೆ ಬಾರಿಸಿದಾಗ ನಾವು ಕಂಪ್ಲೇಂಟ್ ಕೊಟ್ಟು ಅದನ್ನು ಎದುರಿಸುವಂತ ಸಂಗತಿಯನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಮತ್ತೆ ಆ ಗೂಂಡಾಗಿರಿಯ ಪ್ರವೃತ್ತಿ ಪುತ್ತೂರಿನಲ್ಲಿ ನಡೀತಾ ಇದೆ. ಖಂಡಿತ ನನ್ನ ಜೀವ ಇರುವ ತನಕ ನಾನು ಬಿಡುವುದಿಲ್ಲ. ಯಾವುದೇ ಗೂಂಡಾಗಿರಿ ನಡೆದ್ರು ನಾನು ಎದ್ದು ನಿಂತು ಪೊಲೀಸ್ ಸ್ಟೇಷನ್ ಎದುರು ಕೂತ್ಕೊಳ್ಳಿಕ್ಕೆ ನಾನು ಬದ್ಧ. ನಾನು ಇನ್ನೊಮ್ಮೆ ಶಾಸಕನಾಗಬೇಕು ಅಂತ ಹೇಳಿ ಭಾವಿಸುವುದಿಲ್ಲ. ಇನ್ನೊಮ್ಮೆ ಯಾವುದೇ ಜನಪ್ರತಿನಿಧಿ ಆಗ್ಬೇಕು ನನ್ನ ಮನಸ್ಸಲ್ಲಿಲ್ಲ. ಆದರೆ ಪಾರ್ಟಿಯನ್ನು ಖಂಡಿತ ಮತ್ತೊಮ್ಮೆ ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಇಂಥ ಗೂಂಡಾಗಿರಿಯನ್ನು ಇಲ್ಲಿ ಖಂಡಿತ ಮಟ್ಟ ಹಾಕಬೇಕು. ಯಾರ ಗೂಂಡಾಗಿರಿಗೆ ಪ್ರೋತ್ಸಾಹ ಕೊಡ್ತಾರೋ ಅವರನ್ನು ಮತ್ತೊಮ್ಮೆ ಜೈಲಿಗಟ್ಟುವಂತ ಕೆಲಸ ಮಾಡ್ಬೇಕೆನ್ನುವಂಥದ್ದು ನನ್ನ ಅಪೇಕ್ಷೆ.